ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ, ಶುಕ್ರವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಮನೋಜ್ ಮನೆಗೆ ಬಂದು ಎಲ್ಲ ವಿಷಯನೂ ಶಾಂತಿ ಹತ್ರ ರೋಹಿಣಿ ಬಗ್ಗೆ ಸತ್ಯ ಹೇಳ್ತಾನೆ. ಅದನ್ನು ಕೇಳಿ ಶಾಂತಿಗೆ ಶಾಕ್ ಆಗುತ್ತೆ. ಆಗ ಮನೋಜ್ ಹೇಳ್ತಾನೆ, ಅಮ್ಮ ಪಾರ್ಲರಲ್ಲಿ ನಿನ್ನ ಹೆಸರು ಸಹ ಇಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಓ ಸಕ್ಕರೆ ಬದಲು ಬೇರೆ ಹೆಸರು ಹಾಕಿಸಿರ್ಬೇಕು ಅಂತ ರಂಗನಾಥ್ ಸೂರ್ಯ ನಗಾಡ್ತಾರೆ. ಅದನ್ನೆಲ್ಲ ನೋಡಿ ಶಾಂತಿಗೆ ತುಂಬಾ ಕೋಪ ಬರುತ್ತೆ. ಆಗ ಮನೋಜ್ ಹೇಳ್ತಾನೆ, ಅದೇನೋ ಬೇರೆ ಕಂಪ್ನಿ ಜೊತೆ ಇವಳು ಸೇರ್ಕೊಂಡಿದ್ದಾಳಂತೆ, ಅದರಿಂದ ಮಸ್ತ್ ಕಸ್ಟಮರ್ಸ್ ಬರ್ತಾರಂತೆ ಅಮ್ಮ, ಅದಕ್ಕೆ ಈ ಥರ ಮಾಡಿರೋದಂತೆ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ರೋಹಿಣಿ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಂತೆ ಮನೋಜ್ ಹೇಳ್ತಾನೆ, ಬಂದ್ಯಾ ಬಾ ರೋಹಿಣಿ, ನಿನ್ನ ಅಂಗಡಿ ವಿಷಯನೇ ಅಮ್ಮನ ಹತ್ರ ಮಾತಾಡ್ತಿದ್ದೆ ಅಂತ ಹೇಳ್ತಾಳೆ. ಆಗ ಹೌದಮ್ಮ, ಅಂಗಡಿ ಹೆಸರು ಚೇಂಜ್ ಆಗಿದೆಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೌದತ್ತೆ, ನಾನು ನಿಮಗೆ ಹೇಳಬೇಕು, ಸರ್ಪ್ರೈಸ್ ಆಗಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಮನೋಜ್ ಹೇಳಿಬಿಟ್ರು ನಮ್ಮ ಅಂಗಡಿನ ದೊಡ್ಡ ಕಂಪ್ನಿ ಜೊತೆ ಹಾಕಿದ್ದೀನಿ, ಅದರಿಂದ ನಮಗೆ ತುಂಬ ಕಸ್ಟಮರ್ಸ್ ಬರ್ತಾರೆ, ಇದರಿಂದ ತುಂಬ ಪ್ರಾಫಿಟ್ ಬರುತ್ತೆ ಅಂತ ಮೀನಾ ಸುಳ್ಳು ಹೇಳ್ತಾಳೆ. ಆಗ ಶಾಂತಿ, ಇರಲಿ ಅಮ್ಮ, ನನ್ನ ಹೆಸರು ಇಲ್ದಿದ್ರೇನೆ ಏನು, ನಿಮ್ಮ ಅಂಗಡಿಗೆ ಒಳ್ಳೆ ಕಸ್ಟಮರ್ಸ್ ಬಂದರೆ ಸಾಕು, ಒಳ್ಳೆ ಲಾಭ ಆದರೆ ಸಾಕು, ನಮ್ಮ ಮನೋಜನ್ ಥರ ನಿನ್ನ ಬಿಸ್ನೆಸ್ಸು ಒಳ್ಳೇದಾದರೆ ಸಾಕು ಅಂತ ಡ್ರಾಮಾ ಮಾಡ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಪ್ಪ ಹಾಗಾದರೆ ಸಕ್ಕರೆ ಹೆಸರಿರೋದು ಮೀನಾ ಹೂವಿನ ಅಂಗಡಿಯಲ್ಲಿ ಮಾತ್ರ ಅಂತ ಹೇಳ್ತಾನೆ. ಆಗ ಅಪ್ಪ ಹೇಳ್ತಾನೆ, ಇರಲಿ ಬಿಡಪ್ಪ, ಅದೊಂದು ಅಂಗಡಿಯಲ್ಲಾದರೂ ನಮ್ಮ ಹೆಂಡತಿ ಹೆಸರು ಇರಲಿ ಅಂತ ರಂಗನಾಥ್ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಏ ಮೀನಾ, ನೀನು ಯಾವುದಾದ್ರೂ ದೊಡ್ಡ ಇದ್ರ ಜೊತೆ ನಿನ್ನ ಹೂವಿನ ಅಂಗಡಿನ ಸೇರಿಸ್ಕೊಂಡು ಬಿಡು ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಬೇಡ ರೀ, ಯಾವಾಗಲೂ ನನ್ನ ಅಂಗಡೀಲಿ ನಮ್ಮ ಅತ್ತೆ ಹೆಸರೇ ಇರಲಿ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ರೋಹಿಣಿ ನೀನು ಹೋಗಿ ಫ್ರೆಶಪ್ ಆಗಿಬಿಟ್ಟು ಬಾ ಹೋಗು ಅಂತ ಹೇಳ್ತಾಳೆ. ಆಗ ರೋಹಿಣಿ ಮನಸ್ಸಲ್ಲೇ, ಯಪ್ಪ ಅಂತೂ ನನ್ನ ಅತ್ತೆ ಕೈಯಲ್ಲಿ ಉಗ್ಗಿಸ್ಕೊಂಡಿಲ್ಲ ಸಾಕಪ್ಪ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾ ಹೋಗ್ತಾಳೆ. ಆದರೆ ಶಾಂತಿ ಮಾತ್ರ ಸಿಟ್ಟಿನಿಂದ ಆ ಕಡೆ ಹೋಗ್ತಾಳೆ. ಆಗ ಮೀನಾ ಹೇಳ್ತಾಳೆ, ಏನ್ರಿ ಇದು, ನಾನು ಅತ್ತೆ ಸಿಟ್ಟು ಮಾಡ್ಕೊಳ್ತಾರೆ ಅಂದ್ಕೊಂಡೆ, ಎಷ್ಟು ದೊಡ್ಡ ಮನಸ್ಸು ನಮ್ಮ ಅತ್ತೆದು ಅಂತ ಮೀನಾ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಏ ಮೀನಾ, ಸಕ್ಕರೆ ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ, ಸುನಾಮಿ ಬರೋದಕ್ಕಿಂತ ಮುಂಚೆ ಎಲ್ಲದೂ ತಣ್ಣಗಿರುತ್ತೆ ಅಂತಾರಲ್ಲ, ಹಾಗೆ ನಮ್ಮ ಅಮ್ಮ ಒಳೊಳಗೆ ಉರಿತಿದ್ರು, ಮಲೇಷಿಯಾ ಸೊಸೆನ ಬಿಟ್ಕೊಡ್ದೆ ಅವ್ರ ಪರನೇ ಮಾತಾಡ್ಬಿಟ್ಟು ಹೋದ್ರು ಅಷ್ಟೇ, ಈಗ ಒಳಗಡೆ ಇದೆ ನೋಡು ಹಬ್ಬ ಅಂತ ಹೇಳ್ತಾನೆ ಸೂರ್ಯ. ಆಗ ಸೂರ್ಯ ಅಪ್ಪನ ಹತ್ರ ಹೇಳ್ತಾನೆ, ಅಪ್ಪ ಎಲ್ಲವುದು ನಿನ್ನಿಂದನೇ ಆಗಿರೋದು, ಆ ದಿನನೇ ನಾ ವಿಷಯ ಹೇಳಿದರೆ ದೊಡ್ಡ ಬಾಂಬ್ ಬೀಳ್ತಾ ಇತ್ತು, ಈಗ ರೋಹಿಣಿ ಈ ವಿಷಯ ಹೇಳಿದ್ರು ಅಮ್ಮ ಏನೂ ಹೇಳಿಲ್ಲ ನೋಡಿದ್ಯಾ ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಈ ವಿಷಯ ಗೊತ್ತಾದರೂ ಏನಮ್ಮ, ಇವಾಗ ವಿಷಯ ಗೊತ್ತಾದ ಮೇಲೂ ಶಾಂತಿ ಏನೂ ಮಾಡಿಲ್ವಲ್ಲ ಅಂತ ರಂಗನಾಥ್ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅದೇ ಅಪ್ಪ ನನ್ನ ಕನ್ಫ್ಯೂಸು, ಇದೇನೋ ಒಂದು ಒಳ ಕುತಂತ್ರ ಇದೆ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಮದುವೆಯಾಗಿ ಇಷ್ಟು ವರ್ಷ ಆದರೂ ಅವಳು ಏನು ಅಂತ ನನಗೆ ಗೊತ್ತಾಗಿಲ್ಲ, ಇರಲಿ ಬಿಡಪ್ಪ, ಅವ್ರ ವಿಷಯ ನಮ್ಗ್ಯಾಕೆ ಅಂತ ರಂಗನಾಥ್ ಹೇಳಿ ಹೋಗ್ತಾನೆ. ಈ ಕಡೆ ಶಾಂತಿ ತುಂಬ ಕೋಪದಿಂದ ಹೊರಗಡೆ ಬಂದು ನಿಂತ್ಕೊಂಡಿರ್ತಾರೆ. ಆಗ ರೋಹಿಣಿ ಅಲ್ಲಿಗೆ ಬಂದು, ಅತ್ತೆ ಈ ವಿಷಯನ ನಾನು ನಿಮಗೆ ಮೊದಲೇ ಹೇಳಬೇಕು ಅಂತ ಅಂದ್ಕೊಂಡೆ, ಆದರೆ ಮನೋಜ್ಞ ಫಸ್ಟ್ ಹೇಳಿಬಿಟ್ರು, ನನ್ನ ಮೇಲೆ ಏನು ನಿಮಗೆ ಬೇಜಾರಿಲ್ಲ ತಾನೇ ಅಂತ ರೋಹಿಣಿ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಬೇಜಾರೇನೂ ಇಲ್ಲಪ್ಪ, ಆದರೆ ಕೋಪದಲ್ಲಿದ್ದೀನಿ. ಆಗ ರೋಹಿಣಿ ಅದು ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನು ನೀನೇನು ಹೇಳಿದ್ರು ನಾನು ಹಲ್ಕಿಸಿತೀನಿ ಅಂತ ಅಂದ್ಕೊಂಡಿದ್ಯಾ? ಏನು ಅಂದ್ಕೊಂಡಿದ್ಯಾ ನನ್ನ ಬಗ್ಗೆ? ಯಾರನ್ನು ಕೇಳಿ ನನ್ನ ಹೆಸರನ್ನು ಬದಲಾಯಿಸಿದೆ? ಏನು ಅಂದ್ಕೊಂಡಿದ್ಯಾ ನನ್ನ ಬಗ್ಗೆ? ಇನ್ನೂ ಏನೇನು ವಿಷಯನ ನನ್ನಿಂದ ಮುಚ್ಚಿಟ್ಟಿದ್ಯಾ ಹೇಳು ಅಂತ ರೋಹಿಣಿನ ಎಳೆದಾಡ್ತಾರೆ ಶಾಂತಿ. ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ಫ್ರಾಂಚೈಸಿ ಕೊಡಬೇಕು ಅಂತ ಹೇಗೆ ಮಾಡಿದೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅದೇನು ಕರ್ಮನಾದರೂ ಆಗಿರಲಿ, ಈ ಪಾರ್ಲರ್ನ ಎಷ್ಟು ಕಷ್ಟಪಟ್ಟು ತಗೊಂಡಿದ್ದೀವಿ ಅಂತ ಮರೆತು ಬಿಟ್ಯಾ? ನೀನು ಆಸೆ ಪಟ್ಟೆ ಅಂತ ನನ್ನ ಮನೆ ಪತ್ರನ ಅಡ ಇಟ್ಟು ನಿನಗೆ ಪಾರ್ಲರ್ ಹಾಕಿಸಿಕೊಟ್ಟೆ, ಹಾಗಿರುವಾಗ ನೀನು ಒಂದು ವಿಷಯನೂ ನನ್ನ ಹತ್ರ ಹೇಳಲಿಲ್ವಲ್ಲ ಅಂತ ಶಾಂತಿ ಕೋಪ ಮಾಡ್ಕೊಳ್ತಾಳೆ. ಆಗ ರೋಹಿಣಿ ಅದು ಅಂತ ಹೇಳ್ತಾಳೆ. ಆಗ ಶಾಂತಿ ಮತ್ತು ಕೋಪದಿಂದ, ಅದೇನಾದರೂ ಆಗಿರಲಿ, ಅದು ನನ್ನ ಮನೆ ಪತ್ರ ಇಟ್ಟು ಮಾಡಿರೋ ಅಂಗಡಿ, ಅದರಲ್ಲಿ ನನ್ನ ಹೆಸರೇ ಇರಬೇಕು. ಅಂಗಡಿಲಿ ಕೂದಲು ಕಟ್ ಮಾಡಿ ಬಿಸಾಡೋ ಹಾಗೆ ನನ್ನ ಹೆಸರನ್ನು ಅಲ್ಲಿಂದ ತೆಗೆದುಬಿಟ್ಯಾ? ನಾನೇನಾದರೂ ಮನೆ ಪತ್ರ ಅಡ ಇಟ್ಟು ಕೊಟ್ಟಿಲ್ಲ ಅಂದಿದ್ರೆ ನಿನಗೆ ಆ ಅಂಗಡಿ ಮಾಡಲಿಕ್ಕಾಗ್ತಿತ್ತಾ ಅಂತ ರೋಹಿಣಿಗೆ ಹೊಡೆಯೋದಕ್ಕೆ ಹೋಗ್ತಾಳೆ ಶಾಂತಿ. ಅತ್ತೆಯ ರೌದ್ರಾವತಾರ ನೋಡಿ ರೋಹಿಣಿ ತುಂಬಾ ಹೆದರ್ಕೊಳ್ತಾಳೆ. ಅತ್ತೆ ಇವಾಗ ಅಂಥದ್ದೇನಾಯಿತು? ನಾನು ಮನೆ ಪತ್ರನ ಬಿಡಿಸಿ ಕೊಟ್ಟಿದ್ದೀನಿ ತಾನೇ, ನಮ್ಮ ಅಪ್ಪನ ಹತ್ರ ದುಡ್ಡು ತಂದು ನಿಮ್ಮ ಮನೆ ಪತ್ರ ಬಿಡಿಸ್ಕೊಟ್ಟೆ ತಾನೇ ಅಂತ ಹೇಳ್ತಾಳೆ. ಆಗ ಶಾಂತಿ, ಏನು ಸೌಂಡ್ ಜೋರಾಗಿ ಬರ್ತಿದೆ, ನೀನೇನೇ ಹೇಳಿದ್ರು ನಗ್ತಾ ನಗ್ತಾ ನಾನು ಮಾತಾಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ಈ ಶಾಂತಿ ಎಲ್ಲ ಸಮಯದಲ್ಲೂ ಒಂದೇ ಥರ ಇರೋದಿಲ್ಲ. ನಿನ್ನ ಅಪ್ಪ ದೊಡ್ಡ ಮನುಷ್ಯ ಆಗಿದ್ರೆ ಎಲ್ಲದಕ್ಕೂ ತಲೆ ಆಡಿಸ್ತೀನಿ ಅಂತ ಅಂದ್ಕೊಳ್ಬೇಡ. ನನಗಿಷ್ಟ ಆಗದೇ ಇರೋ ಕೆಲಸನ ಯಾರು ಮಾಡಿದ್ರು ನಾನು ಸುಮ್ಮನೆ ಇರೋಳಲ್ಲ. ಏನು ದುಡ್ಡು ವಿಷಯ, ದುಡ್ಡನ್ನು ವಾಪಸ್ ತಂದ್ಕೊಟ್ಬಿಟ್ಟೆ ಅಂತ ದೊಡ್ಡದಾಗಿ ಹೇಳ್ತಿದ್ಯಲ್ಲ, ನೀನು ದುಡ್ಡು ತಂದ್ಕೊಟ್ಟ ಮೇಲೆ ಈ ಮನೆಯವ್ರ ಹತ್ರನೂ ಮತ್ತು ಬಡ್ಡಿ ವಸೂಲಿಯವ್ರ ಹತ್ರ ಎಷ್ಟು ಅವಮಾನ ಮಾಡಿಸ್ಕೊಂಡಿದ್ದೀನಿ ಅಂತ ನೀನು ಮರ್ತುಬಿಟ್ಟಿಯಾ ಅಂತ ಶಾಂತಿ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ, ಯಾವ ವಿಷಯನೂ ಮರೀಲಿಲ್ಲ, ಆದರೆ ಇದನ್ನು ಇಷ್ಟು ದೊಡ್ಡ ಮಾಡೋ ಅವಶ್ಯಕತೆ ಏನಿದೆ ಅಂತ ರೋಹಿಣಿ ಕೇಳ್ತಾಳೆ. ಆಗ ಶಾಂತಿಗೆ ಕೋಪ ಬಂದು ಮತ್ತೆ ಹೊಡೆಯೋದಕ್ಕೆ ಹೋಗ್ತಾಳೆ. ಆಗ ರೋಹಿಣಿ ಹಿಂದೆ ಹಿಂದೆ ಹೋಗ್ತಾಳೆ. ಎಷ್ಟು ಈಸಿಯಾಗಿ ನನ್ನ ಹೆಸರನ್ನು ಬದಲಾಯಿಸಿಬಿಟ್ಟೆ ಅಂತ ಹೇಳ್ತಿದ್ಯಲ್ಲ, ನಿನ್ನ ಅಪ್ಪ ಯಾವತ್ತೂ ಮಲೇಷ್ಯಾದಿಂದ ನೀನು ನೋಡೋದಕ್ಕೆ ಬಂದೇ ಇಲ್ಲ.
ಬೇರೆ ಯಾವುದೇ ಅತ್ತೆ ಆಗಿದ್ರೂ ನಿನ್ನನ್ನು ಸುಮ್ಮನೆ ಬಿಡ್ತಿರ್ಲಿಲ್ಲ. ನಾನೇನೋ ನಿನ್ನನ್ನು ಮಗಳ ಥರ ನೋಡಿಕೊಂಡೆ. ಆದರೂ ಈ ವಿಷಯದ ಬಗ್ಗೆ ನನ್ನ ಹತ್ರ ಒಂದು ಮಾತು ಕೇಳಬೇಕು ಅಂತ ಅನಿಸ್ಲಿಲ್ವ ನಿನಗೆ ಅಂತ ಹೇಳ್ತಾರೆ. ಆಗ ರೋಹಿಣಿ ಕೇಳಬೇಕಿತ್ತು ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಮತ್ತ್ಯಾಕೆ ಕೇಳಲಿಲ್ಲ ನೀನು? ನೀನೇನು ದೊಡ್ಡ ಮನೇಲಿ ಹುಟ್ಟಿರ್ಬೋದು, ನೀನು ಎಷ್ಟು ದೊಡ್ಡ ಮನೆ ಮಗಳಾದರೂ ಈ ಶಾಂತಿ ಸೊಸೆ ಅಷ್ಟೇ. ನೀನು ಮಾಡಿರೋ ಕೆಲಸದಿಂದ ನಾನು ಎಷ್ಟು ಅವಮಾನ ಪಡ್ತಾ ಇದ್ದೀನಿ ಗೊತ್ತಾ ನಿನಗೆ? ಆ ಸೂರ್ಯ, ಆ ರಂಗನಾಥ್ ಎಲ್ಲ ಸೇರಿ ನನ್ನನ್ನು ಅವಮಾನ ಮಾಡ್ತಿದ್ದಾರೆ. ಆ ಮೀನನ್ನು ನನ್ನ ಅಂಗಡೀಲಿ ಮಾತ್ರ ಅತ್ತೆ ಹೆಸರಿರೋದು ಅಂತ ಹೇಳ್ತಿದ್ದಾರೆ. ಅಂತ ಅವ್ರು ಹೇಳೋದ್ರಲ್ಲಿ ಏನು ಅರ್ಥ ಇದೆ ಅಂತ ಗೊತ್ತಾಯ್ತಾ ನಿನಗೆ? ಹೂವಿನ ಅಂಗಡಿಯಲ್ಲಿ ಮಾತ್ರ ಇವಳ ಹೆಸರಿರೋದು, ಮತ್ತೆಲ್ಲೂ ಇವಳ ಹೆಸರು ಇರೋದಿಲ್ಲ ಅಂತ ಆಡ್ಕೊಳ್ತಿದ್ದಾರೆ ಅವರು. ನೀನು ಈ ಥರ ಅವಮಾನ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಶಾಂತಿ ಹೇಳ್ತಾರೆ. ಆಗ ರೋಹಿಣಿ, ಸಾರಿ ಅತ್ತೆ, ನಾನು ನಿಮಗೆ ಸರ್ಪ್ರೈಸ್ ಆಗಿ ಹೇಳೋಣ ಅಂತ ಇದ್ದೆ. ಈ ಕೆಲಸನ ಮತ್ತಾರಾದರೂ ಮಾಡಿದ್ದಿದ್ರೆ ಅವರನ್ನು ನಾನು ಸುಮ್ಮನೆ ಬಿಡ್ತಿರ್ಲಿಲ್ಲ. ಆದರೆ ನೀನು ನಾನು ನೋಡಿಕೊಂಡು ಮಾಡ್ಕೊಂಡು ಬಂದಿರೋ ಸೊಸೆ, ಮನೋಜನ್ಗೂ ನೀನಂದರೆ ತುಂಬ ಇಷ್ಟ. ಅದಕ್ಕೆ ಯಾರ ಮುಂದೆನೂ ನಿನ್ನ ಬಿಟ್ಟುಕೊಡದೆ ನಿನ್ನನ್ನು ಸೇವ್ ಮಾಡಿದ್ದೀನಿ. ಆದರೆ ನೀನು ಈ ಥರ ಮಾಡಿಬಿಟ್ಟೆ ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಸಾರಿ ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಇದೇ ಕೊನೆ ರೋಹಿಣಿ, ಇನ್ನು ಮುಂದೆ ಏನನ್ನು ನನ್ನ ಹತ್ರ ಮುಚ್ಚಿಡಬೇಡ ಅಂತ ಹೇಳ್ತಾರೆ. ಈ ಕಡೆ ಮೀನಾ ತನ್ನ ಗಂಡನಿಗೆ ಕಾರ್ ತಗೊಳ್ಬೇಕು ಅಂತ ತುಂಬಾ ಖುಷಿಯಿಂದ ಹೋಗ್ತಾಳೆ. ಸೂರ್ಯನು ಸಹ ಕೆಲಸಕ್ಕೆ ಹೋಗಿರ್ತಾನೆ. ಅದೇ ಸಮಯಕ್ಕೆ ಚೇತನ್ ಮತ್ತು ಅವ್ರ ಗೆಳೆಯರನ್ನ ಕರ್ಕೊಂಡು ಕಾರ್ ನೋಡೋದಕ್ಕೆ ಹೋಗ್ತಾಳೆ. ಆಗ ಚೇತನ್ ಸೂರ್ಯ ಇಷ್ಟಪಟ್ಟ ಕಾರ್ನ ತೋರಿಸ್ತಾರೆ. ಅದನ್ನು ನೋಡಿ ಮೀನನಿಗೆ ತುಂಬಾ ಖುಷಿಯಾಗತ್ತೆ. ಈ ಕಾರಂತೂ ತುಂಬಾ ಚೆನ್ನಾಗಿದೆ, 3 ಲಕ್ಷ ಅಲ್ಲ, ನೋಡಿದರೆ 10 ಲಕ್ಷ ಅನಿಸುತ್ತೆ ನನಗೆ. ಏನೋ ಚೇತನ, ಸೆಕೆಂಡ್ ಹ್ಯಾಂಡ್ ಕಾರು ಅಂತಿದ್ಯಲ್ಲ, ನೋಡಿದರೆ ಫಸ್ಟ್ ಹ್ಯಾಂಡ್ ಥರನೇ ಇದೆಯಲ್ಲೋ ಅಂತ ಹೇಳಿ ಕಾರ್ ಒಳಗಡೆ ಹತ್ತಿ ಕೂತ್ಕೊಂಡು ಕಾರನ್ನು ನೋಡಿ ತುಂಬ ಖುಷಿ ಪಡ್ತಾ ಓನರ್ ಹತ್ರ, ಸರ್ ಈ ಕಾರನ್ನು ನಮಗೆ ಬುಕ್ ಮಾಡಿ, ನಾವೇ ತಗೊಳ್ತೀವಿ ಅಂತ ಹೇಳ್ತಾಳೆ ಮೀನಾ. ಸರಿ ಅಂತ ಓನರ್ ಮೀನಾ ಮತ್ತು ಸೂರ್ಯರ ಹೆಸರಿಗೆ ಆ ಕಾರನ್ನು ಬುಕ್ ಮಾಡ್ತಾರೆ. ಕಾರ್ ತಗೊಂಡು ಬಂದು ಸೂರ್ಯನಿಗೆ ಸರ್ಪ್ರೈಸ್ ಆಗಿ ಕೊಡ್ತಾಳೆ ಮೀನಾ. ಅದನ್ನು ನೋಡಿ ಸೂರ್ಯನಿಗೆ ಶಾಕ್ ಆಗುತ್ತೆ, ಒಂದು ಕಡೆ ಖುಷಿನೂ ಆಗುತ್ತೆ. ಆದರೆ ಮನೆಯವರಿಗೆಲ್ಲ ಶಾಕ್ ಆಗುತ್ತೆ. ರಂಗನಾಥ್ಗೆ ನಾನೆಂಥ ಸೊಸೆನ ಪಡೆದಿದ್ದೀನಿ ಅಂತ ಖುಷಿ ಆಗುತ್ತೆ. ಆಗ ಮೀನಾ ಮತ್ತು ಮನೋಜ್ ಮತ್ತು ಶಾಂತಿಗೆ ತುಂಬಾ ಶಾಕ್ ಆಗುತ್ತೆ. ನೋಡಿದ್ರೇನೋ ನೀವಿಬ್ಬರು ನನ್ನ ಹೊಟ್ಟೆ ಉರ್ಸೋದಕ್ಕಂತಲೇ ಇದ್ದೀರಾ ಅಂತ ಶಾಂತಿ ಒಳೊಳಗೆ ಗೊಣಗಾಡ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.